ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತಿನ ಇಂಟ್ರೆಸ್ಟಿಂಗ್ ವಿಡಿಯೋ ಏನಪ್ಪ ಅಂದರೆ, ನಾನು ಹದಿನೈದು ಕನ್ನಡದ ಗಾದೆಗಳನ್ನು ಹೇಳ್ತಾ ಇದ್ದೀನಿ. ಸೊ ಅವುಗಳನ್ನು ಹಿಂದೆ ಮುಂದೆ ಮಾಡಿ ಶಬ್ದಗಳನ್ನು ಬರೆದಿದ್ದೀನಿ. ನೀವು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಆ ಗಾದೆ ಅರ್ಥಪೂರ್ಣವಾಗುವಂತೆ ಜೋಡಿಸ್ಬೇಕು. ಟಾಸ್ಕ್ ಚೆನ್ನಾಗಿದೆ ಅಲ್ವಾ? ಬನ್ನಿ ಮೊದಲೇ ಗಾದೆ ನೋಡೋಣ. ಸುಳ್ಳಾದರೂ ವೇದ ಗಾದೆ ಸುಳ್ಳಾಗದು. ಇವನ್ನು ಸರಿಯಾಗಿ ಹೊಂದಿಸಿ ಬರೆದಾಗ ಅರ್ಥಪೂರ್ಣವಾದಂತಹ ಗಾದೆ ಬರಬೇಕು. ಸ್ಟಾರ್ಟ್ ಮಾಡಿ. ಸರಿಯಾದ ಉತ್ತರ ಬಂದ್ಬಿಟ್ಟು ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಎರಡನೆಯದು ಉಣ್ಣೋ ಮಹಾರಾಯ ಮಾಡಿದ್ದು. ಇದನ್ನು ಹೊಂದಿಸಿ ಬರೀರಿ. ಸರಿಯಾದ ಉತ್ತರ ಬಂದ್ಬಿಟ್ಟು ಮಾಡಿದ್ದು ಉಣ್ಣೋ ಮಹಾರಾಯ. ನೆಕ್ಸ್ಟ್, ಕಪ್ಪಾದರೆ ಹಾಲು ಆಕಳು ಕಪ್ಪೆ. ಸರಿಯಾದ ಹೊಂದಾಣಿಕೆ ಬಂದ್ಬಿಟ್ಟು ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಇದನ್ನು ನಾವೆಲ್ಲ ಕೇಳ್ತೀವಿ ಅಲ್ವಾ? ನೆಕ್ಸ್ಟ್, ಉಂಡರೆ ಸಾಲದು ಕೂತು ಕುಡಿಕೆ ಹೊನ್ನು. ಇದನ್ನು ಹೊಂದಿಸಿ ಬರೆಯೋದಕ್ಕೆ ಟ್ರೈ ಮಾಡಿ ಬೇಗ. ಸರಿಯಾದ ಹೊಂದಾಣಿಕೆ ಕೂತು ಉಂಡರೆ ಕುಡಿಕೆ ಹೊಣ್ಣು ಸಾಲದು. ನಾವು ಕುಂತುಂಡ್ರೆ ಎಷ್ಟೇ ಆಸ್ತಿ ಇದ್ರೂ ಕೂಡ ಸಾಕಾಗಲ್ಲ ಅಂತ. ನೆಕ್ಸ್ಟ್, ತಾಯಿಯಂತೆ ಸೀರೆ ಮಗಳು ನೂಲಿನಂತೆ. ಈ ಗಾದೆಯನ್ನಂತೂ ಕಾಮನ್ ಆಗಿ ಬಳಸ್ತಿರ್ತೀವಿ, ಹೊಂದಿಸಿ. ತಾ ನೂಲಿನಂತೆ ಸೀರೆ ತಾಯಿಯಂತೆ ಮಗಳು. ಏನಾದರೂ ಮಕ್ಕಳು ತಪ್ಪು ಮಾಡಿದಾಗ ಈ ರೀತಿ ಹೇಳ್ತಿರ್ತಾರೆ ಅಲ್ವಾ? ನೆಕ್ಸ್ಟ್ ಬಂದ್ಬಿಟ್ಟು ಕೆಸರಾದರೆ ಕೈ ಮೊಸರು ಬಾಯಿ. ಸರಿಯಾಗಿ ಹೊಂದಿಸಿ. ಕೈ ಕೆಸರಾದರೆ ಬಾಯಿ ಮೊಸರು. ನಾವು ದುಡಿದೆ ಯಾವುದು ಕೂಡ ಹಾಗೆ ಬರಲ್ಲ ಅಲ್ವಾ? ನೆಕ್ಸ್ಟ್, ಬೆಳ್ಳಿ ಬಂಗಾರ ಮಾತು ಮೌನ. ಇವುಗಳನ್ನು ಸರಿಯಾಗಿ ಹೊಂದಿಸಿ ಬರೆದಾಗ ಅರ್ಥಪೂರ್ಣವಾದಂತಹ ಗಾದೆ ಆಗ್ಬೇಕು ನೋಡಿ. ಸರಿಯಾದ ಹೊಂದಾಣಿಕೆ ಮಾತು ಬೆಳ್ಳಿ ಮೌನ ಬಂಗಾರ. ನಾವು ಎಷ್ಟು ಸುಮ್ಮನೆ ಇರ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಅಂತ. ನೆಕ್ಸ್ಟ್, ನಾರಿ ಮಾರಿ ಒಲಿದರೆ ಮುನಿದರೆ. ಇವುಗಳನ್ನು ಹೊಂದಿಸಿ ಬರೆದಾಗ ಒಂದು ಅತ್ಯದ್ಭುತವಾದಂತಹ ಗಾದೆ ಬರುತ್ತಾ. ಸೊ ಹೊಂದಿಸೋದಕ್ಕೆ ಟ್ರೈ ಮಾಡಿ.
ಸರಿಯಾದ ಹೊಂದಾಣಿಕೆ ಒಲಿದರೆ ನಾರಿ ಮುನಿದರೆ ಮಾರಿ. ಹೆಣ್ಮಕ್ಳು ಎಷ್ಟು ಸುಮ್ಮನೆ ಇರ್ತಾರೆ ಅಷ್ಟು ಒಳ್ಳೆಯದು. ಅವರು ಒಂದು ವೇಳೆ ಕೋಪ ಅಥವಾ ಸಿಟ್ಟು ಬಂದರೆ ಅವ್ರನ್ನ ಹಿಡಿಯೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೋಪಗೊಳ್ತಾರೆ ಅಂತ ಅರ್ಥ. ನೆಕ್ಸ್ಟ್ ಬಂದುಬಿಟ್ಟು ಕಸ್ತೂರಿ ಕತ್ತೆಗೇನು ಗೊತ್ತು ವಾಸನೆ. ಇದನ್ನು ನಾವು ಹೊಂದಿಸಿ ಬರೆದಾಗ ಒಂದು ಅರ್ಥಪೂರ್ಣವಾದಂತಹ ಗಾದೆಯಾಗುತ್ತಾ. ಬನ್ನಿ ನೋಡೋಣ. ಸರಿಯಾದ ಹೊಂದಾಣಿಕೆ ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಡೊಂಕಾದರೆ ಸಿಹಿ ಕಬ್ಬು ಡೊಂಕೆ. ಇದನ್ನು ಸರಿಯಾಗಿ ಹೊಂದಿಸಿ ಬರೆದಾಗ ಬರುವ ಗಾದೆ ಕಬ್ಬು ಡೊಂಕಾದರೆ ಸಿಹಿ ಡೊಂಕೆ. ಕಬ್ಬು ಹೆಂಗೋ ಆ ಕಡೆ ಈ ಕಡೆ ಬೆಳೆದತ್ತೆ ಅಂದ್ರೆ ಅದರೊಳಗಿರೋ ಸಿಹಿ ಏನಾದರೂ ಕಡಿಮೆ ಜಾಸ್ತಿ ಇರುತ್ತಾ? ಇಲ್ಲ ಅಲ್ವಾ? ಸೊ ಹಾಗೆ. ನೆಕ್ಸ್ಟ್ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಸತ್ಯಕ್ಕೆ. ಇದನ್ನು ಹೊಂದಿಸಿ ಬರೆದಾಗ ಸುಲಭವಾದಂತಹ ಗಾದೆ ರೆಡಿಯಾಗುತ್ತೆ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಸುಳ್ಳು ಮಾತ್ರ ಹೇಳಬಾರ್ದಲ್ವ. ನೆಕ್ಸ್ಟ್ ಬುದ್ಧಿ ಮೇಲೆ ಕೆಟ್ಟ ಬಂತು. ಕೆಟ್ಟ ಮೇಲೆ ಬುದ್ಧಿ ಬಂತು. ಈ ಗಾದೆ ಚೆನ್ನಾಗಿದೆ ಅಲ್ವಾ? ಸೊ ನೆಕ್ಸ್ಟ್ ಗಂಡನಿಗೆ ಕಲ್ಲು ಒಲ್ಲದ ಮೊಸರಲ್ಲು. ಇದನ್ನು ಹೊಂದಿಸಿ ಬರೀರಿ. ಸರಿಯಾದ ಹೊಂದಾಣಿಕೆ ಒಲ್ಲದ ಗಂಡನಿಗೆ ಮೊಸರಲ್ಲು ಕಲ್ಲು. ಗಂಡ ಯಾವ ಇಷ್ಟ ಇಲ್ಲ ಅಂದರೆ, ಯಾವುದೇ ಒಂದು ಕೆಲಸ ಇಷ್ಟ ಇಲ್ಲ ಅಂದರೆ ಅದರಲ್ಲಿ ಒಂದು ಕೊಂಕು ಹುಡುಕ್ತಾ ಇರ್ತಾರೆ ಅಲ್ವಾ. ನೆಕ್ಸ್ಟ್ ಬಂದವಳು ಊರಿಗೆ ನೀರಿಗೆ ಬಾರಳೆ. ಇದನ್ನು ಹೊಂದಿಸಿ ಬರೀರಿ. ಊರಿಗೆ ಬಂದವಳು ನೀರಿಗೆ ಬಾರಳೆ. ಹಿಂದಿನ ಕಾಲದಲ್ಲಿ ಸ್ವಸ್ಥರು ಹೆಂಗದರ ಅಂತ ನೋಡ್ಬೇಕಂದ್ರೆ ಅಯ್ಯೋ ಊರಿಗೆ ಬಂದಾಕಿ ನೀರಿಗೆ ಬರಲ್ಲನು ಬಂದ ಬರ್ತಾಳೆ ನೋಡೋಣ ತಡಿ ಅಂತ ಹೇಳ್ತಾ ಇದ್ರು. ನೆಕ್ಸ್ಟ್ ಬಂದ್ಬಿಟ್ಟು ಯಥಾ ಪ್ರಜಾ ತಥಾ ರಾಜ. ಇದನ್ನು ಹೊಂದಿಸಿ ಬರೀರಿ. ಇದನ್ನು ಕಮೆಂಟ್ ಮೂಲಕ ಉತ್ತರ ತಿಳಿಸೋದನ್ನು ಮರಿಬೇಡಿ ಫ್ರೆಂಡ್ಸ್. ಈ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಮತ್ತೆ ನಿಮ್ಮೊಂದಿಗೆ ಬರುತ್ತೇನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ನಾನು ಹಾಕಿದ ತಕ್ಷಣ ಬರುತ್ತೆ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.